ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿಂದ ಬಂದಿರೋದು ನಾವು. ಅಣ್ಣವ್ರ ಬರ್ತಡೇಗೋಸ್ಕರ ಐವತ್ತೆರಡನೇ ಹುಟ್ಟುಹಬ್ಬ ಆಚರಿಸ್ಕೊಂಡು ಬಂದಿದ್ವಿ. ತುಂಬ ಖುಷಿ ಆಯಿತು. ಆದರೆ ಏನು ಮಾಡ್ತಾರೆ, ಒಂದೇ ಒಂದು ಬೇಜಾರು ಏನಂದರೆ ನಮಗೆ ಈ ಸರಿನೂ ಭೇಟಿ ಮಾಡೋಕ್ಕಾಗಲ್ಲ. ಸತತ ಇದು ಏಳನೇ ಬಾರಿ ಬರ್ತಿರೋದು ನಾವು. ಈ ಸರಿನೂ ಅವ್ರನ್ನ ಭೇಟಿ ಮಾಡೋಕ್ಕಾಗಲ್ಲ. ಅದೊಂದು ನಮಗೆ ತುಂಬ ನಿರಾಸೆ ಆಗಿದೆ. ಮತ್ತು
ಪ್ರತಿ ವರ್ಷವೂ ಬರೀ ಈ ಥರ ಇದೇ ಥರ ಮಿಸ್ ಆಗ್ತಿದೆ. ಇಲ್ಲಿ ಲಾಸ್ಟ್ ಟೈಮ್ ಜಯನಗರ ಹೋಗ್ಬೇಕಾದ್ರೆ ಅಲ್ಲಿ ಬರೀ ಹಿಂಗಾಯ್ತು. ಆ್ಯಕ್ಚುಲಿ ರೀಚ್ ಮಾಡೋಕ್ಕಾಗಲಿಲ್ಲ. ಮತ್ತೆ ಆದರೂ ಬಂದು ಸಪೋರ್ಟ್ ಮಾಡಿ, ಅಭಿಮಾನಿಗಳು ಬಂದು ಸಪೋರ್ಟ್ ಮಾಡಿದ್ರು. ಹಂಗಂತ ಈಗ ಖುಷಿ ಆಯ್ತು ಸರ್.
ಬಟ್ ನೋಡಿದ್ರಾ?
ಆದರೆ ನಮಗೋಸ್ಕರ ಬಂದ್ರಲ್ಲ, ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಪರವಾಗಿಲ್ಲ, ಮುಂಚೆ ಹೇಳಿ ಮತ್ತೆ ಬಂದ್ರಲ್ಲ, ಅಷ್ಟು ಖುಷಿ ಆಯ್ತು ಸರ್.
ಅದು ತುಂಬಾ ಖುಷಿ ಆಗಿದೆ. ನಿಮ್ ಜೀವನಕ್ಕೆ ಕೆಲವೊಂದು ಕಿವಿ ಮಾತು ಹೇಳ್ಕೊಟ್ರು, ಎಷ್ಟು ಮಟ್ಟಿಗೆ ನಿಮ್ಗೆ ತಟ್ಟುತ್ತದು?
ತುಂಬ ಖುಷಿ ಆಗ್ತಿದೆ. ಇಂಥ ನಮ್ಗೆ ಕಿವಿ ಮಾತು ಹೇಳ್ತಿದ್ರಲ್ಲ, ಇನ್ನೂ ಖುಷಿ ಆಗ್ತಿದೆ.
ಅವರಿಂದಾನೇ ನಾವು ಹಿಂಗಿರೋದು ಸರ್.
ಯಾವ್ದನ್ನೆಲ್ಲ ಅಳವಡಿಸ್ಕೊತೀರ ಅದ್ರಲ್ಲಿ?
ಅವರಿಂದಾನೇ ಅವ್ರು ಒಂದೊಂದು ಸಾಂಗಲ್ಲೂ ಒಂದೊಂದು ಪದ ಇರುತ್ತಲ್ಲ, ಆ ಪದ ಒಂದು ಜೀವನದಲ್ಲಿ ಅಳವಡಿಸ್ಕೊಂಬಿಟ್ರೆ ನಮ್ಮದು ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಂದು ದಿನ.
ನಿಮ್ ಸಾಂಗ್ ಯಾವ, ನಿಮ್ಗೆ ಯಾವ ಸಾಂಗ್ ಇಷ್ಟ ಅವ್ರಲ್ಲಿ?
ಆ ಲೈನ್ ಇದೆಯಲ್ಲ, ಆ ಲೈನ್ಗೋಸ್ಕರ ಬದುಕ್ತಾ ಇದೀವಿ ಸರ್ ನಾವು.
ಎಲ್ಲರೂ ಹೇಳ್ತಾರೆ ಎಲ್ಲರೂ ಹೇಳ್ತಾರೆ ಅವ್ರವ್ರ ಜೀವನಕ್ಕೆ ಸರಿಯಾಗಿದ್ದನ್ನ ಮಾಡ್ತಾ ಮಾತಾಡ್ತಾರೆ.
ಒನ್ ಅಣ್ಣ ಒನ್ ಮಾತು ಬರ್ತಾ ಇದೆ, ಒನ್ ಮಾತು ಹೋಗ್ತಾ ಇದೆ.
ಬಟ್ ನಮ್ಮ ಬಾಸು ಅಭಿಮಾನಿಗಳ ಬಗ್ಗೆ ಮಾತಾಡ್ತಾರೆ. ಯಾರು ಏನೇ ಮಾತಾಡ್ಲಿ, ಯಾರು ಎಷ್ಟೇ ಕೆಟ್ಟದ್ ಮಾತಾಡ್ಲಿ, ನಾನೇ ತಲೆ ಕೆಡಿಸ್ಕೊಂತಿಲ್ಲ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರ?
ನೀವು ಯಾಕೆ ತಲೆಕೆಡ್ಸ್ಕೊಂತೀರಾ ಅಂತಂದು ಹೇಳ್ತಾರೆ.
ಅದು ಅಭಿಮಾನಿಗಳ ಮೇಲೆ ಇರೋಂಥ ಒಂದು ಕನಿಕರ. ನಮ್ಮ ಬಾಸು ಹೇಳಿದ್ರು, ಮಾಡ್ತೀರಾ ಒಳ್ಳೆ ಕೆಲಸ ಮಾಡಿ, ಮನೆ ಕಟ್ಕೊಟ್ಟಿದ್ರು.
ಈಗ ಬಂದೆ.
ಲಾಸ್ಟ್ ಏನು ಅಂದ್ರಲ್ಲ ಅಣ್ಣ, ಅಪ್ಪ ಅಮ್ಮನ ಚೆನ್ನಾಗಿ ಚೆನ್ನಾಗಿ ನೋಡ್ಕೊಳ್ರಿ ಅಂದ್ರಲ್ಲ, ಅದೇ ಖುಷಿ ಆಯ್ತು ಅಣ್ಣ.
ಬಡ ಒಂದು ಉತ್ತರ ಉತ್ತರ ಕರ್ನಾಟಕದಲ್ಲಿ ಒಂದು ಮನೆ ಕಟ್ಕೊಟ್ರು ಮನೆ ಇಲ್ದಿರೋರಿಗೆ, ಅಂತ ಒಳ್ಳೆ ಕೆಲಸ ಮಾಡಿ.
ಅದಕ್ಕೆ ಕರ್ದ
ಮತ್ತೆ ನನ್ಗೆ ಈ ವರ್ಷ ತಾಯಿ ಇಲ್ಲ, ನನ್ನ ತಾಯಿನ ನಿಮ್ಮನ್ನ ನೋಡ್ತಾ ಇದ್ದೀನಿ ಅಂತ.
ಅದು ನಮಗೂ ದುಃಖ ಇದೆ.
ಅದೇ ಅದೇ
ನಮ್ಮ ತಾಯಿ ನಮ್ಮ ತಾಯಿ ಬೇರೆಲ್ಲ, ಅವ್ರ ತಾಯಿ ಬೇರೆಲ್ಲ. ಅವ್ರ ತಾಯಿ ಹೆಂಗೋ ನಮ್ಮ ತಾಯಿನೂ ಹಂಗೇನೆ. ಅದಕ್ಕೋಸ್ಕರ ನಾವು ಬೆಲೆ ಕೊಟ್ಬಿಟ್ಟು ನಾವು ಪ್ರತಿ ವರ್ಷನೂ ಎರಡನೇ ತಾರೀಕು ಮಾಡ್ತಾ ಇದ್ವಿ. ಈ ವರ್ಷ ಒಂದನೇ ತಾರೀಕು ಒಂಬತ್ತು ಗಂಟೆಗೆ ಬರೋಕೆ ಕೇಳಿದ್ರು, ನಾವು ಇಲ್ಲಿ ಬಂದಿದ್ದೀವಿ. ಅದನ್ನ ಬಿಟ್ಟುಬಿಟ್ಟು ಇವತ್ತು ವಿಷ್ಣುವರ್ಧನ ಫಿಲಮ್ ರೀ ರಿಲೀಸ್ ಆಯ್ತು. ನಂದು ದಾವಣಗೆರೆ.
ಆಗುತ್ತೆ.
ಬೆಳಗ್ಗೆ ಫ್ಯಾನ್ ಶೋ ನೋಡ್ಕೊಂಡು ಬೆಳಗ್ಗೆ ಒಂಬತ್ತು ಗಂಟೆಗೆ ಫ್ಯಾನ್ ಶೋ ನೋಡ್ಕೊಂಡ್ಬಿಟ್ಟು ದಾವಣಗೆರೆಯಿಂದ ಇಲ್ಲಿ ಬಂದ್ವಿ. ಯಾಕೆ ನಮ್ಮ ಬಾಸ್
ದಾವಣಗೆರೆ ಅಷ್ಟೇ ಅಲ್ಲ ಅಣ್ಣ, ಬಾಗಲಕೋಟೆ ಬಾಗಲಕೋಟೆ,
ನಮ್ ಬಾಸು ಏರ್
ಎಂಟೈರ್ ಕರ್ನಾಟಕ ಅಲ್ಲ, ಕರ್ನಾಟಕ ಅಲ್ಲ, ಇಡೀ ಎಂಟೈರ್ ಇಂಡಿಯಾದಲ್ಲೇ
ನೆಲಮಂಗ್ಳೂರು ಎಲ್ಲರೂ, ಚಿಕ್ಕಮಂಗ್ಳೂರು ಎಲ್ಲ, ಇಡೀ ಇಡೀ ಬಾಗಲಕೋಟೆ, ಚಿಕ್ಕ ರಾಯಚೂರು ಎಲ್ಲ ಪ್ರತಿ ಜಿಲ್ಲೆ ಪ್ರತಿ ಕ್ಷಣ ಎಲ್ಲ ಬಂದೇ ಬರ್ತಾರೆ.
ಇಂಡಿಯಾದಲ್ಲೇ ಇಂಡಿಯಾದಲ್ಲಿ ನಮ್ಮ ಬಾಸ್ ಅಭಿಮಾನಿಗಳಿದ್ದಾರೆ, ನಮ್ಮ ಬಾಸ್ ಅಭಿಮಾನಿಗಳಿದ್ದಾರೆ.
ಯಾಕೆಲ್ಲ ಕಿಚ್ಚ
ಅವ್ರನ್ನ ಸ್ಫೂರ್ತಿದಾಯಕ ತಗೊಂತವ್ರೆ. ಒಂದು ಬಿಗ್ ಬಾಸ್ ಶೋ ಬಂತು ಅಂದ್ರೆ ಬರೀ ಮಕ್ಕಳಲ್ಲ, ಹುಡುಗರಲ್ಲ, ಹುಡುಗಿರಲ್ಲ, ಹೆಣ್ಮಕ್ಳಲ್ಲ.
ದೇಹದಾನ ಮಹಾದಾನ ಅನ್ನೋದು ದೊಡ್ಡ ತರವಾಗಿ ತೋರಿಸ್ಕೊಟ್ಟಿದ್ದಾರೆ.
ಅವ್ರ ಹೆಸರಲ್ಲೇ ಇದೆ ಸರ್ ಸುದೀಪ್.
ದೀಪ ದೀಪ ಅಂದ್ರೆ ಏನ್ ಹೇಳಿ? ಬೆಳಗೋ ದೀಪ. ಅದು ದೀಪ ಬೆಳಗುತ್ತೆ ಹೊರತು, ಬೆಳಕು ಕೊಡುತ್ತೆ ಹೊರತು ಕತ್ಲು ಮಾಡಲ್ಲ.
ಬೆಳಕು ಆಗಲ್ಲ.
ಅವ್ರ ಹೆಸರಲ್ಲೇ ಇದೆ.
ಬನ್ನಿ
ಸರೋಜಮ್ಮಗೆ, ಸಂಜೀವ್ ಅಪ್ಪಗೆ, ಕಿಚ್ಚ ಬಾಸ್ಗೆ.
ಕೇಳಿಸ್ಕೊಳ್ಳೋ ಬರ್ಚ ನಮ್ಮ ಬಾಸು ಕಿಚ್ಚ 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 ಕಿಚ್ಚ.
ಪೊಲೀಸರಿಗೆ ಪಾಪ ಅವ್ರಿಗೆಲ್ಲ ತೊಂದರೆ ಆಗುತ್ತೆ.
ನಮ್ಮ ಹತ್ರ ಬೇಡ, ನಾವು ಸರಿ ಇಲ್ಲ.
ಏನಿದ್ರು ಉತ್ತರ ಕರ್ನಾಟಕ ಮಂದಿ ನಾವು ಹೆಚ್ಚು ಕಡಿಮೆ ಹೇಳ್ತಾರ, ಯಾರು ನೋಡೋದಿಲ್ಲ.
D C P Ravi D Channanna ಅವ್ರು ಹೇಳಿದ್ದಾರೆ.
ಜೈ ಕಿಚ್ಚ. ಆಮೇಲೆ ಏನಂತಾರಲ್ಲ ಅದು
ರವಿ ಸರ್ ಒಂದ್ ನಿಮಿಷ, ರವಿ ಡಿ ಚನ್ನಣ್ಣ ಅವರು ಹೇಳಿದ್ದಾರೆ, ಸುದೀಪ್ ಸರ್ದು ಒಂದು ಲೈನ್ ನನಗೆ ಇಂಪಾರ್ಟೆಂಟು, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಒಳ್ಳೆತನ ಇದ್ದವ್ರು ಯಾವತ್ತು ಗೆಲ್ತಾರೆ, ಕೆಟ್ಟತನ ಇದ್ದಾರೆ ಯಾವತ್ತು ಸೋಲ್ತಾರೆ.
ನಮ್ಮ ಹತ್ರ ಬೇಡ.
ಸುದೀಪ್ ಫ್ಯಾನ್ಸ್ಗಳು ಹೇಳಿದಾರೆ, ಕೆಟ್ಟ ಕಮೆಂಟ್ ಮಾಡಬೇಡಿ, ಸೋಷಿಯಲ್ ಮೀಡಿಯಾಕ್ಕೆ ತಲೆ ಕೆಡಿಸ್ಕೋಬೇಡಿ
Happy birthday Kiccha Sudeep ಅಣ್ಣ.
ಹೌದು, ಖಂಡಿತ.
ಅಂತ.
ಇವತ್ತಿನವರೆಗೂ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ನಮ್ಮ ಬಾಸ್ಗೆ ಬರೋಷ್ಟು ನಮ್ಮ ಒರಿಜಿನಲ್ ಲೈಕ್ಸು ಬರುತ್ತೆ, ಸರಿನಾ? ಒರಿಜಿನಲ್ ಲೈಕ್ಸು ಒರಿಜಿನಲ್ ಕಮೆಂಟು ಬರುತ್ತೆ. ಏನ್ sir, original like original comment ಬರುತ್ತೆ. ಫೇಕ್ ಅಕೌಂಟ್ ಇಟ್ಕೊಂಡು ಯಾವನೂ ಮಾಡಿಲ್ಲ ಇವತ್ತು, ಸರಿನಾ? ಆ ತರ ಮಾಡಿದ್ರೆ ಮಿಲಿಯನ್ ಅನ್ನೋದು ಲೆಕ್ಕನೇ ಇಲ್ಲ ಸರ್.
ನೀವೊಬ್ರು ಫ್ಯಾನ್ಸು, ನಿಮ್ಮ ಗೆಳೆಯ ಗೆಳೆಯ ಸಮೂಹಕ್ಕೆ ಏನ್ ಹೇಳ್ತೀರಿ ಈ ವಿಚಾರವಾಗಿ?
ಸರ್, ಫ್ಯಾನ್ ವಾರ್ ಬೇಡ, ಎಲ್ಲರೂ ಒಂದೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.